ಮೀಟಿಂಗ್ ಮಾಡಿ ಸಾಹೇಬ್ರ ಸಮಕ್ಷ ಅವ್ರಿಗೆ ಹೇಳಿನ ಇವತ್ತು ಮೀಟಿಂಗ್ ಮಾಡೋಣ. ಏನು ಯಾರು ಏನು ಅರ್ಥ ಕೊಡ್ಬೇಡ್ರಿ, ನಾವು ರೆಡಿ ಇದೀವಿ. ಸಾಹೇಬ್ರು ಹೇಳಿ ಇವತ್ತು.
ನಮ್ಮ ಅಧ್ಯಕ್ಷರು ನಾವು ನೀವು ಜೊತೆಗೂಡ್ಕೊಂಡು ಮೀಟಿಂಗ್ ಮಾಡೋಣ, ಸಾರ್ವಜನಿಕರು ಮತ್ತಷ್ಟು ದೂರು ಕೊಟ್ರೆ ಅದನ್ನು ತಗೋಣ, ಎಲ್ಲದನ್ನೂ ಗಮನಿಸಿ ತುರ್ತಾದ್ರೆ ಸಿ I D ಕೊಡೋದಾದ್ರೂ ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವರು ಯಾವ ಡೇಟ್ ಕೊಡ್ತಾರೆ ಅದನ್ನೆಲ್ಲದನ್ನು ಗಮನದಲ್ಲಿಟ್ಕೊಂಡು ಮಾಡೋಣ.
ಏನ್ ನೀವೆಲ್ಲ ಕೇಳಿಲ್ಲ, ಎಲ್ಲ ಸಮಗ್ರ ಮಾಹಿತಿಯನ್ನ ಸಿಒಡಿ ಕೊಟ್ಬಿಡ್ತೀವಿ. ಸಾಹೇಬ್ರಿಗೆ ಅರ್ಥ ನಾವು ಮೀಟಿಂಗ್ ರಿಕ್ವೆಸ್ಟ್ ಮಾಡ್ತೀವಿ. ಎಲ್ಲ ವಸ್ತು ಸ್ಥಿತಿ ನಾವು ಮೀಟಿಂಗ್ ಕರಿತೀವಿ. ಅವ್ರು ಅಮೇರಿಕ ಕುಂತಾರ, ಅದ್ರೊಳಗ ಮೋಟು ಮಾಡ್ತಾರ, ಅದ್ರೊಳಗ ಮಾಡ್ತಾರೆ. ನಿಮ್ ಕುಟುಂಬ ಬಂತು, ಈ ಸೈಟು ಬಂತು, ಮತ್ತೇನ್ ಬಿಟ್ಟಿಡ ಐತಿ, ನೀವೇನ್ ಕೇಳ್ತೀರಿ ಎಲ್ಲದಕ್ಕೂ ಉತ್ತರ ಅಲ್ಲಿ ಕೊಟ್ರು. ಅವ್ರು ಸಿ ಐಡಿಗೆ ಕೊಟ್ರು. ನೀವೇನ್ ಹೇಳ್ತೀರಿ ಕೊಡ್ರಿ, ಅವೆಲ್ಲ ಅವೆಲ್ಲ ಸಿ ಐಡಿಗೆ ಕೊಟ್ರು.
ನಿಮ್ಮ ಗಮನಕ್ಕಿದ್ರು ಕೊಡ್ರಿ.
ನಾವೆಲ್ಲ ಕೊಡಕತ್ತೀವಿ, ನಾವ್ ಹೇಳಕತ್ತೀವಿ ಇಲ್ಲ.
ಅಲ್ಲ, ನಿಮ್ಮ ಗಮನಕ್ಕೂ ಅವ್ಯವಹಾರದ ಏನಾರ.
ನಾವು ಕೊಡಕತ್ತೀವಿ, ನಮ್ದು ಇಲ್ಲ. ಸಾರ್ವಜನಿಕರಿಗೆ ಹೇಳಕತ್ತಾರ.